ಸ್ನೇಹಿತರೆ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ abhigani. ನಾನು ಇವತ್ತು ನಿಮ್ಗೆ ಹೇಳೋಕೆ ಬಂದಿರೋ ವಿಷಯ ಏನಂತಂದರೆ, ನಮ್ಮ uttarkananda ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿ ಶ್ರೀ ಮಾರಿಕಾಂಬಾ ಅಮ್ಮನವರು ಶ್ರೀ marijatre ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನಡೆಯಿತು. ಶ್ರೀ ಮಾರಿ ಅಮ್ಮನವ್ರ ಮೂರ್ತಿ ತಯಾರಿಕೆಯಿಂದ ಹಿಡಿದು ಜಾತ್ರೆಯಲ್ಲಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ ನಂತರ ಶ್ರೀ ಮಾರಿ ಅಮ್ಮನವ್ರ ಮೂರ್ತಿಯನ್ನು ಸಮುದ್ರದಲ್ಲಿ ವಿಸರ್ಜನೆ ಮಾಡೋದ್ರವರೆಗೂ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನಡೀತು ಶ್ರೀ ಮಾರಿ ಅಮ್ಮನವ್ರ ಜಾತ್ರೆ. ಅದರದ್ದೆಲ್ಲ ಒಂದು ವಿಡಿಯೋ ಕ್ಲಿಪ್ ಇದನ್ನ ಹಾಕ್ತೀನಿ. ನೀವು ನಮ್ಮ ಚಾನಲ್ ಹೊಸಬರಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು. Thank you.